ಮೇಲೆ ಯಾರು ಶಾಶ್ವತವಾಗಿರ್ತಾರಪ್ಪ ಅಂತಂದ್ರ, ಈ ಭೂಮಿ ಮೇಲೆ ಯಾರು ಶಾಶ್ವತವಾಗಿರ್ತಾರಂದ್ರ ಮುತ್ತೆ ಏನಲ್ಲ, ಈ ಭೂಮಿ ಮೇಲೆ ಜೊಳ್ಳು ಜೊಟ್ಟೊಂದು ಹಾರತೈತಿ, ಜೊಳ್ಳು ಜೊಟ್ಟೊಂದು ಹಾರತೈತಿ, ಈ ಭೂಮಿ ಮೇಲೆ ಗಟ್ಟಿ ಕಾಳೊಂದು ಉಳಿತೈತಿ. ಗಟ್ಟಿ ಕಾಳುಗಳು ಯಾವಪ್ಪ? ದಾನ, ಧರ್ಮ, ಪರೋಪಕಾರ, ನನ್ನವರು ತನ್ನವರು, ಯಪ್ಪ ಎನ್ನ ಧರ್ಮಕ್ಕೆ ಯಾರು ತಲೆ ಬಾಗ್ತಾರೋ, ದೇವರನ್ನ ಯಾರು ನಂಬ್ತಾರೋ, ಇವೆಲ್ಲ ಗಟ್ಟಿ ಕಾಳುಗಳು. ಇನ್ನು ಜೊಳ್ಳು ಯಾವಪ್ಪ ಅಂದ್ರ ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ದೇವರ ಧ್ಯಾನ ಮಾಡೋದಿಲ್ಲ, ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ಕೋದಿಲ್ಲ, ಗುರುವಿಗೆ ಹಣೆ ಹಚ್ಚಿ ನಮಸ್ಕರಿಸೋದಿಲ್ಲ. ನೀವೆಲ್ಲ ಜೊಳ್ಳಾಗಿ ಹೊಕ್ಕಿರೋ ಮಕ್ಕಳ್ರೆ ಅಂತ ಹೇಳಿ. ಗಾಳಿಗೆ ಹೆಂಗ್ ಜೊಳ್ಳು ಜೊಳ್ಳು ಹಾರೋಕವಲ್ಲ, ಇವು ಜೊಳ್ಳಾಗಿ ಹಾರೋಕವ ಅಂತ ಮಾಡಿ. ಇವತ್ತ ಈ ಮಳಿ ಬೆಳೆ ಸಂಬಂಧ ಸಾಕಷ್ಟು ಜನ ಅಂಗಲ ಹಚ್ಚಕತ್ತಾರ ಮಳಿ ಬರ್ಲಿ ಅಂತೇಳಿ. ಯಾ ಒಳಗ ಮುಂದಿನ ದಿನಮಾನ ಒಳಗ ದಿನಮಾನ ಹೆಂಗ್ ಬಂದತ್ತಪ್ಪ ಅಂದ್ರ, ಅಪ್ಪಗ ಅಪ್ಪ ಅನ್ನೋದಿಲ್ಲ ಅಂತ ಯಾರು, ಹಡದ ಅಪ್ಪಗ ಅಪ್ಪ ಅನ್ನೋದಿಲ್ಲ ಯಾರು. ಯಾಕತ್ತಂದ್ರ ಎಲ್ಲಾ ಮೊಬೈಲ್ ಯುಗ ಬಂದ್ಬಿಟ್ಟತಿ ಈಗ. ನೀ ಸಾವಿರ ರೂಪಾಯಿ ಕೊಟ್ಟೆ ಅಷ್ಟ ಅಪ್ಪ, ಮೊಬೈಲ್ ಕೊಡಿಸಿದಿ ಅಷ್ಟ ಅಪ್ಪ, ಇಲ್ಲಿ ನಮ್ಮ ಅಪ್ಪ ಅಲ್ಲ ಅಂತ ಹೇಳ್ತಾರ. ಅವ್ರನ್ನ ಯಾರು ಕೆಡಿಸ್ಯಾರಲ್ಲ? ಯಾರು ಕೆಡಿಸ್ಯಾರು? ನಾವು ಆಗಲೇ ಹೇಳಿದ ಮುತ್ತೆ ಅಲ್ಲ, ಕೆಟ್ಟಿತೋ ಲೋಕ ಕೆಟ್ಟಿತೋ ಇಂಥ ಉಪದೇಶಗಳು. ತಂದೆ ತಾಯಿಗಳ ಮೊಬೈಲ್ ಕಡಿಮೆ ಯೂಸ್ ಮಾಡಿದಂದ್ರ ಮಗನೂ ಕಡಿಮೆ ಯೂಸ್ ಮಾಡ್ತಾನೆ. ತಾಯಿ ಇದ್ದಕ್ಕೆ ಮೊಬೈಲ್ ಕಡಿಮೆ ಯೂಸ್ ಮಾಡಿದಂದ್ರ ಮಗಳು ಕಡಿಮೆ ಯೂಸ್ ಮಾಡ್ತಾಳ. ಇವೆರಡೂ ಕುದುರೆ ಚಲೋ ಇರ್ಲಿಕ್ಕತ್ತಂದ್ರ ಟಾಂಗ ಹೆಂಗ್ ಜಕ್ಕೊಂಡ್ ಹೋಕತ್ ಮುಂದೆ ಮುಂದೆ ಪಲ್ಟಿ ಆಕತಿ. ಅದಕ್ಕೆ ಮೊದಲು ನಾವು ಮಕ್ಕಳಿಗೆ ಹೇಳೋಕ್ಕಿಂತ ಮುಂಚೆ ಮೊದಲು ನಾವು ಸುದ್ದಿರ್ಬೇಕು, ಆಮೇಲೆ ಇನ್ನೊಬ್ರಿಗೆ ಹೇಳ್ಬೇಕು. ಅಂದಾಗ ಸಾರ್ಥಕ ಆಕತಿ. ಆ ಮಗು ಹೊಳ್ ನಿಮ್ಗೆ ಏನ ಕೇಳ್ತದ್ರ ಕ್ವಶನ್, ಅವಾಗ ಉತ್ತರ ಇರುವುದಿಲ್ಲ. ಅವಾಗ ಅದು ಬಂದ್ರ ದೂರಿಂದ ಕಾಲ್ ಬಿದ್ದು ನಮಸ್ಕಾರ ಮಾಡಿ ಯಪ್ಪ ನಿನ್ನ ಆಶೀರ್ವಾದ ಅಂತಿದ್ರ. ಆದ್ರ ದುರ್ದೈವ ಇವತ್ತೊಬ್ರು ಯಾವ್ದೋ ಸಾಧು ಸತ್ಪುರುಷರು ಯಾರಾದ್ರೂ ಬಂದ್ರ ಮೊದಲು ಕೇಳೋದೇನು, ಯಾವ ಜಾತಿ ಅವನಿ ಅಂತ ಕೇಳ್ತಾರ, ಯಾವ ಜಾತಿ ಅವನಿ ಅಂತ ಕೇಳ್ತಾರ, ಯಾವ ಊರ್ ನಿಂದು. ಅದಕ್ಕ ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ. ಶರಣರ ಒಂದು ಪಾದ ಇಟ್ರ ಗ್ರಾಮ ಪವಿತ್ರ ಆಕತ್ತ ಅನ್ನೋದು ಅರಿವಿಲ್ಲ ಯಾರಿಗೂ. ಯಾರ್ ನೀನು, ಎಲ್ಲಿಂದ ಬಂದಿ, ಯಾಕೆ ಬಂದಿ, ಯಾವ ಜಾತಿ, ಇದನ್ನ ಕೇಳಾಕತ್ತೈತಿ. ಅದಕ್ಕೆ ಶರಣರ ಮಂದಿಗೆ ಮರುವ ತಿಳಿಲಿಲ್ಲ. ಗುರು ಹೇಳಿದ್ರು, ಗುರು ಹೇಳಿದ್ರು ಯಾರಿಗೂ ಅದನ್ನ ತಿಳ್ಕೊಳಕ್ ತಯಾರಿಲ್ಲ. ಆ ಗುರುವಿನ ವಾಕ್ಯ ಪಾಲಿಸದೆ ಹೋದ್ರೆ ಇಂಥ ಒಂದು ಕಂಟಕಕ್ಕೆ ಬಂದು ಕುಂದಿರ್ತೀವಿ. ಸರಿಯಾದ ಟೈಮಿಗೆ ಮಳೆ ಆಗುದಿಲ್ಲ, ಮಳೆ ಬೆಳೆ ಬರುವುದಿಲ್ಲ. ಗುರುವಿನ ವಾಕ್ಯ ಪಾಲಿಸದೆ ಹೋದರೆ ನಾವಿನ್ನೂ ಕೆಡಕನ್ನ ಅನುಭವಿಸಬೇಕಾಕತಿ.
ಯಾಕಂತಂದ್ರ ಇರ್ಬೋದು, ಲೇಟ್ ಆದ್ರೂ ಅದು ಫಲ ಕೊಟ್ಟ ಕೊಡ್ತತಿ. ಬಬಲಾದರ ಒಂದ್ ಮಾತು ಹೇಳ್ಯಾರ ಗೊತ್ತತನ? ಕಟ್ಟಿ ಕಲ್ ಕಟ್ಟಿಗೆ ಮಕ್ಕಳ್ರಿ ಅಂತ ಹೇಳ್ಯಾನ, ಕಟ್ಟಿ ಕಲ್ ಕಟ್ಟಿಗೆ ಅಂತ ಹೇಳ್ಯಾನ. ಗುರು ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನ, ತಂದೆ ತಾಯಿಗಳು ಹಾಕಿಕೊಟ್ಟಂತ ಮಾರ್ಗದರ್ಶನ, ಇವೆಲ್ಲ ನಾವು ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನದಾಗ ಹೋದಿವಂದ್ರ ಮುಂದೊಂದ್ ದಿನಮಾನದ ಒಳ್ಳೆ ಮಾನವನಾಗಿ ನಾವು ಕಾಣ್ತೀವಿ. ಅದನ್ನು ಹೊರತುಪಡಿಸಿ ನಮ್ದ ನಾವು ಮಾಡಕ್ ಹೋದಿವಂದ್ರ ಅದಕ್ಕೆ ಯಶಸ್ಸು ಕಾಣೋದಿಲ್ಲ. ಅದಕ್ಕ ದೇವರ ಮೇಲೆ ಎಷ್ಟು ನಂಬಿಕೆ ಇಡ್ತೀರಲ್ಲ ಅದು ಸತ್ಯ ಆಗಿ ಆಕತಿ. ಆದ್ರ ಒಂದ್ ನೆನಪಿಟ್ಕೋರಿ, ಯಾರ್ಯಾರು ಏನೇನೋ ಮಾಡ್ಬೋದು. ಆದ್ರ ನಾ ನೋಡ್ತೀನಲ್ಲ ಬಬಲಾದ್ಯಾಗ ಎಷ್ಟೋ ಜನ ರೈತರು ಬಂದ್ ಕಣ್ಣೀರ್ ಹಾಕ್ತಾರ. ಒಬ್ಬ ಯಾವರೇ ಬೋರ್ ಹಾಕಕತ್ತಂದ್ರ ಮರ್ದಿವ್ಸ ಬಂದ್ರ ಲಿಂಬಿಕಾಯಿ ಇಟ್ರ, ಅವ ಕಬ್ಬು ಒಂದ್ ಟನ್ ಹೆಚ್ಚಿಗೆ ಬೆಳೆದಂದ್ರ ಲಿಂಬಿಕಾಯಿ ಬಿತ್ತ. ಯಾಕೆ ಹಾಕದತ್ತಿ ಇದೆಲ್ಲ? ಒಂದ್ ನೆನಪಿಟ್ಕೋರಿ, ಇನ್ನೊಬ್ಬರ ತಲೆ ಮ್ಯಾಗ ಕಾಲಿಟ್ರ ನಾವು ಶ್ರೀಮಂತ ಹಾಕಿವಂದ್ರ ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಬರ್ತದ ಮಕ್ಕಳ್ರಿ ಅಂತ ಹೇಳಿ. ಕರೋನಾದ ರೊಕ್ಕ ಉಳಿಸ್ತಾನೆ ಯಾರನ್ರಿ? ರೊಕ್ಕವ ಗಳಿಸಿರಿ ಮಕ್ಕಳೇ, ದಿಕ್ ಪಾಲಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳಿ. ಕರೋನಾದ ರೊಕ್ಕಕ್ ರೊಕ್ಕನು ಹೋತ್, ಜೀವಕ್ ಜೀವಾನು ಹೋತ್, ಮನುಷ್ಯ ದಿಕ್ ಪಾಲಾಗಿ ಅಡ್ಡಾಡುವಂತ ದಿನಮಾನ ಬತ್, ಯಾರು ಉಳಿಯುದಿಲ್ಲ. ಅದಕ್ಕೆ ಇರುವಷ್ಟು ದಿನ ನಾ ಹೇಳೋದೇನಪ್ಪಾ ಅಂತಂದ್ರ, ಎಲ್ಲಾರ ಜೊತೆ ಯಪ್ಪ ಎನ್ನ ಅನ್ಕೊಂತ ಹೋದ್ರ ನಾಲ್ಕು ದಿವಸ ಸ್ವತಂತ್ರವಾಗಿ ಬದುಕಿದೀವಿ ಅಂದ್ರ, ಎಲ್ಲಾರ್ಗು ತಲೆ ಬಗ್ಗೆ ನಡೆದ್ರ ನಾಲ್ಕು ದಿವಸ ತೊಡೆ ಬದುಕತೀವಿ. ಮತ್ತ ನಾ ಅಂತ ಮೆರೆದ್ರ, ನಾ ಅನ್ನೋ ಹಮ್ಲೆ ಮೆರೆದ್ರ, ನಾ ಅಂದವರ ಗಂಡ ಮೂರ್ ಲೋಕದ ಗಂಡ ಸದಾಶಿವ ಮುತ್ಯ ಕೂತನ ಮೇಲೆ ಯಾರನ್ನು ಬಿಡುದಿಲ್ಲ. ಮಾಡ್ಬೇಕು, ಹೆಂಗ ಮಾಡ್ಬೇಕು? ಕೆಟ್ಟಿತೋ ಲೋಕ ಕೆಟ್ಟಿತೋ, ಕೆಟ್ಟಿತೋ ಲೋಕ ಕೆಟ್ಟಿತೋ, ಇಂಥ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತು. ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಕತ್ತಿಗಳಾದಾರು ಕಡಿಯಾಟಕ್ಕೆಲ್ಲ ಅಂತೇಳಿ ಅನ್ಮತ್ತೆ. ನಾನು ಉಪದೇಶ ಮಾಡ್ತೀನಿ ಅಂತಂದ್ರ, ನಾನು ಉಪದೇಶ ಮಾಡ್ತೀನಿ ಅಂತಂದ್ರ ನಿಮ್ಗೆ ತಿಳಿಸಿ ಹೇಳುವಂತ ಒಂದು ಮಾರ್ಗದರ್ಶನ ನೀಡುವಂತ ಶಕ್ತಿ ಇತ್ತಂದ್ರ ನಾನು ಉಪದೇಶ ಮಾಡಬೇಕು, ಹೌದಲ್ಲ? ಉಪದೇಶ ಮಾಡ್ಬೇಕು. ಅದನ್ನು ಬಿಟ್ಟು ನಾನು ನನ್ನಲ್ಲಿ ಅದೊಂದು ತಾಕತ್ತ ಇಲ್ಲಪ್ಪ, ಶಕ್ತಿನೇ ಇಲ್ಲ ಅಂತಂದ್ರ ಹೇಳಕ್ ಹೋದ್ರ ಆಗುದಿಲ್ಲ. ಅದಕ್ಕ ಉಪದೇಶ ಹೆಂಗ್ ಮಾಡ್ಬೇಕಪ್ಪ ಅಂದ್ರ, ಅಳೋದು ತೂಗಿ ಜನರ ಮನಸ್ಸಿನ ಪ್ರೀತಿ ವಿಶ್ವಾಸ ಅರಿತುಕೊಂಡು ಭಕ್ತಿಯ ಮಾರ್ಗದಾಗ ಹೋಗುವಂತ ಒಂದು ಮಾರ್ಗವನ್ನ ನೀ ತೋರಿಸಿದೆ ಅಂದ್ರ ಸಾಕ್ಷಾತ್ ನಿನ್ನ ಭಕ್ತರಿಗೆ ನೀ ಗುರು ಅಲ್ಲ, ಸಾಕ್ಷಾತ್ ದೇವರ ಆಶೀರ್ವಾದದಿಂದ ನಾವು ನೀವು ಅಲ್ಲೇ ಇಷ್ಟೆಲ್ಲ ಜೀವಂತವಾಗಿದ್ದೀವಿ ಇವತ್ತು. ಯಾಕಂತಂದ್ರ ಆ ದೇವಿಯ ಆಶೀರ್ವಾದ ಇವತ್ತು ಬಹುಶಃ ಇರ್ಲಿಲ್ಲ ಅಂದ್ರ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬರ್ತಿತ್ತಪ್ಪ ಅಂತಂದ್ರ, ಬಹುಶಃ ಮುತ್ಯ ಒಂದ್ ಮಾತನ್ನ ಹೇಳ್ದ, ಹದ್ದು ಕಾಗಿ ನಾಯಿ ಹರ್ಕೊಂಡ ತಿನ್ನುವಂತ ದಿನಮಾನ ಬರ್ತದ ಮಕ್ಕಳ್ರಿ ಅಂತ ಹೇಳಿದ. ಹದ್ದು ಕಾಗಿ ನಾಯಿ ಹರ್ಕೊಂಡು ತಿನ್ನುವಂತ ದಿನಮಾನ ಬರ್ತೈತೆ ಅಂತ ಹೇಳಿದ್ರು. ಅವಾಗ ಯಾರಿಗೂ ಗೊತ್ತಿದ್ದಿಲ್ಲ ಅದು, ಹದ್ದು ಕಾಗಿ ನಾಯಿ ಹರ್ಕೊಂಡು ಹೆಂಗ್ ತಿಂತಾವ ಅಂತೇಳಿ. ಮಹಾಮಾರಿ ಸಂದರ್ಭದೊಳಗ ನಮ್ಮ ನಮ್ಮ ಅಂತಂಬ್ರ ನಮ್ಮ ಈ ಮಹಾಮಾರಿ ಸಂದರ್ಭದೊಳಗ ಈ ಈ- ಈ ಮಹಾಮಾರಿ ಸಂದರ್ಭದೊಳಗ ನಮ್ಮ ನಮ್ಮ ಅಂತಂಬ್ರ ನಮ್ಮನ್ನ ಯಾರು ನೋಡ್ಲಿಲ್ಲ. ನಾವ ಯಾರಾದ್ರೂ ನಮ್ಮ ಸಂಬಂಧಿಕರೊಳಗೆ ಯಾರ ಸತ್ರ ಹೆಣ ಯಾರ್ದಪ್ಪ ಅಂತಂದ್ರ ನಮ್ದಲ್ಲ ಅಂತ ಹೇಳ್ತಿದ್ರು.